ವೀಕ್ಷಕರೇ, ನಿಮಗೆ ಇಲ್ಲಿ ಕಾಣಿಸ್ತಾ ಇರೋದು ಕಬ್ಬು ತಿಂದು ಬಿ ಬಿಸಾಕಿರುವಂತಹ ಸಿಪ್ಪೆಯ ರಾಶಿ. ಇದು ನಮಗೆ ಏನು ನೆನಪಿಸುತ್ತೆ ಅಂತಂದರೆ, ನಾವು ಚಿಕ್ಕ ಹುಡುಗರಾಗಿದ್ದಾಗ ನಮಗೆ ಚಾಕ್ಲೇಟ್ ಸಿಗ್ತಾ ಇರಲಿಲ್ಲ, ಬನ್ ಸಿಗ್ತಾ ಇರಲಿಲ್ಲ, ಬಿಸ್ಕೆಟ್ ಸಿಗ್ತಾ ಇರಲಿಲ್ಲ, ಆಮೇಲೆ ಏನೂ ಸಿಗ್ತಾ ಇರಲಿಲ್ಲ. ನಮಗೆ ಸಿಗ್ತಿದ್ದಿದ್ದೇನು? ನೇರಳೆ ಹಣ್ಣು, ಚೇಪೆಕಾಯಿ, ಆಮೇಲೆ ನೆಲ್ಲಿಕಾಯಿ, ಆಮೇಲೆ ಈ ಕಬ್ಬು. ಕಬ್ಬಮ್ಮ ಕಬ್ಬು ಅಂತೇಳಿ ಬರೋನು ಕಬ್ಬು ಬಂಡಿಯವರು. ಅದು ನಮ್ಗೆ ಎಷ್ಟು ಬೇಕೋ ಅಷ್ಟು ಆ ಕಬ್ಬನ್ನ ಕಟ್ ಮಾಡಿ ಪೀಸ್ ಪೀಸ್ ಮಾಡಿ ನಮಗೆ ಈಸಿಯಾಗಿ ತಿನ್ನಲಿಕ್ಕೆ ಮಾಡಿಕೊಡೋರು. ಇದು ಭಾಳಷ್ಟು ಉತ್ತಮವಾದ ಆರೋಗ್ಯಕರವಾದಂತಹ ವಾತಾವರಣ. ಯಾಕೆ ಅಂತಂದರೆ ನಮಗೆ ಯಾವುದೇ ಕಲ್ಮಶ ಇಲ್ಲದ ಮತ್ತು ಹೆಚ್ಚು ಪ್ಯೂರಿಫೈಡ್ ಇಲ್ಲದೆ ಅಂತಹ ಒಂದಿಷ್ಟು ನ್ಯಾಚುರಲ್ಲಾಗಿ ನಾವೇ ಕಚ್ಕೊಂಡು ತಿನ್ನುವಂತಹ ಒಂದಿಷ್ಟು ಕಬ್ಬು ಸಿಗ್ತಾಯಿತ್ತು, ನೆಲ್ಲಿಕಾಯಿ ಸಿಗ್ತಾಯಿತ್ತು, ನೇರಳೆ ಹಣ್ಣು ಸಿಗ್ತಾಯಿತ್ತು, ಚೇಪೆಕಾಯಿ ಸಿಗ್ತಾಯಿತ್ತು. ಹೀಗೆ ನೋಡಿಕೊಂಡ್ರೆ ನಮಗೆ ಬಹಳಷ್ಟು ಆಮೇಲೆ ಅದೆಂಥದ್ದು ಇನ್ನೂ ಅನೇಕ ಸಿಗ್ತಾಯಿತ್ತು ನಮ್ಗೆ ತಿನ್ನಲಿಕ್ಕೆ ಹಣ್ಣುಗಳು. ಬಾರೆಹಣ್ಣು, ಹಾಂ, ನನಗೆ ಹೇಳಬೇಕಾಗಿದ್ದು ಬಾರೆಹಣ್ಣು, ಬಾರೆಹಣ್ಣು ಸಿಗ್ತಾಯಿತ್ತು. ಈ ರೀತಿ ನೋಡಿಕೊಂಡ್ರೆ ನಮಗೆ ಎಷ್ಟು ಹೆಲ್ದಿ ಆದಂತಹ ನಮ್ಮ ಜೀವನ ಭಾಳಷ್ಟು ಹೆಲ್ದಿಯಾಗಿರ್ತಾಯಿತ್ತು. ನನಗನ್ಸುತ್ತೆ ಈ ಥರದ್ದೆಲ್ಲ ನೋಡಿದ್ರೆ ಒಂದೊಂದು ಸರಿ ಈ ಇನೋವೇಷನ್ಸು, ಡೆವಲಪ್ಮೆಂಟ್ಸು ಇವು ಯಾವುವೂ ಆಗಲೇಬಾರ್ದು. ಇವೆಲ್ಲ ಆಗಿನೇ ನಿಮಗೆ ಹೈಲಿ ಪ್ರೋಸೆಸ್ಡು ಚಾಕ್ಲೇಟ್ಸು, ಆಮೇಲೆ ಬಿಸ್ಕೆಟ್ಸು, ಆಮೇಲೆ ನಿಮಗೆ ಏನು ಅದರಲ್ಲೂ ಚಾಕ್ಲೇಟ್ ಮಿಕ್ಸ್ ಆಗಿರುವಂಥ ಬಿಸ್ಕೆಟ್ಸು, ಬನ್ನುಗಳು, ಪಿಜ್ಜಾಗಳು, ಅವನ್ನ ನೆನೆಸ್ಕೊಂಡ್ರೇ ತಿನ್ನಕ್ಕೆ ತಿನ್ನಬೇಕು ಅಂತ ಅನಿಸಲ್ಲ. ಇದೆಷ್ಟು ವಿಚಿತ್ರವಾದಂತಹ ಜಗತ್ತು ನೋಡಿ. ಎಷ್ಟು ನ್ಯಾಚುರಲ್ಲಾಗಿ ಸಿಂಪಲ್ಲಾಗಿ ಸಿಗೋದನ್ನು ತೊಗೊಂಡೋಗಿ ಯಾವುದ್ಯಾವುದೋ ಕೆಮಿಕಲ್ ಹಾಕಿ ಮಿಕ್ಸ್ ಮಾಡಿ ಅದಕ್ಕೊಂದಿಷ್ಟು ಪ್ರಿಸರ್ವೇಟಿವ್ ಹಾಕಿ ಕ್ಯಾನ್ಸರ್ ಬರೋವಂಥದ್ದು ಮಾಡಿಬಿಟ್ಟು ಯಾಕೆ ಬೇಕು ಇದೆಲ್ಲ? ನನಗಂತೂ ಒಂದಿಷ್ಟು ಅರ್ಥವಾಗೋದಿಲ್ಲ. ನಿಮಗೇನಾದರೂ ಅರ್ಥ ಆಗಿದ್ದಿದ್ರೆ ಒಂದಿಷ್ಟು ಕಮೆಂಟ್ ಮಾಡಿ ತಿಳಿಸಿ, ಇನ್ನೂ ಹೆಚ್ಚು ಜನಕ್ಕೆ ತಿಳಿಸಿ. ಓಕೆ, ಧನ್ಯವಾದಗಳು.